ಕೆಲಸ ಕೊಡ್ಲಾ?
ಕೆಲಸ
ಅದು ಇದಾವೆ ಚೂರು ಆಗುತ್ತೆ.
ಇಲ್ಲ ಕಣ, ಆಗಲ್ಲ.
ಸುಮ್ಮನೆ ಇದ್ರೆ ಸರಿ.
ಮತ್ತೆ
ಬೆಸ್ಟ್ ಅಂತ ಹೇಳ್ತಾನೆ ನೋಡು.
ನಾನು ಅದೇ
ನೀನೇ ಸೂಪರ್.
ಅದೇನ್ ಬಾಯಿ ತಪ್ಪು ಹೇಳಿದ್ನೋ ಗೊತ್ತಿಲ್ಲ ನಾನು.
ಹೇಳೋ ಹೋಗ್ಲಿ.
ನೀನ್ ಇವತ್ ನಾಕ್ಔಟ್ ಅಂತ.
ಮ್ಯಾಮ್ ಮ್ಯಾಮ್ ಎಲ್ರಿಗೂ ಚಂದಾಗಿರೋ ಹುಡುಗಿರ್ ಕೊಟ್ಬಿಟ್ಟು ನನಗೆ ಯಾವ್ದೋ ಬಾಡಿ ಬಿಲ್ಡರ್ ಕೊಟ್ಟಿದ್ರಲ್ಲ ಮ್ಯಾಮ್.
ರಾಕಿ ಸರ್, ನೀವಿದಿರಲ್ಲ, ಒಂದ್ ಮೋಟಿವೇಶನ್ ಕೊಡಿ ಹಿಂಗೆ.
ಏನಿಲ್ಲ, ನಾ ಒಂದ್ಸತ ಹಿಂಗ್ ಅಂತೀನಿ, ನೀವ್ ಒಂದ್ಸತ ಒಂದ್ಸತ ಹೊಡಿ ಹೊಡಿ, ಏನಾಗಲ್ಲ.
ಹಂಗೆ ಅಷ್ಟೇ ಕೊಡಿ.
ಇವ್ರದ್ದು ಏಟ್ ಜಾಸ್ತಿ ಬೀಳುತ್ತಾ, ಅವ್ರದ್ದು ಜಾಸ್ತಿ ಬೀಳುತ್ತಾ?
ಏನ್ ಆಗಲ್ಲ.
ಹೌದೌದು.
ಅವ್ನಿಗೆ ಏನು ಆಗಲ್ಲ.
ಕೊಡಿ ಸರ್ ಮೋಟಿವೇಶನ್.
ನಮ್ಮ ಅಣ್ಣ ನನ್ ಬಗ್ಗೆ ಏನ್ ಹೇಳುದು?
ಏನ್ ಆಗಲ್ಲ ಅವನಿಗೆ.
ಸರ್ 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 ನೋಡ್ಕೊಂಡು ನೋಡ್ಕೊಂಡು
ಹೊಡಿ ಹೊಡಿ, ಮೀಡಿಯಂ ಹೊಡಿ.
ಬಟ್ ಏನಂತ ಅಂದ್ರೆ ಇವತ್ತು ನಮ್ಮ ಕ್ವಾಟ್ಲೆ ಕಿಚನ್ಗೆ ಇಬ್ರು ಸಖತ್ತಾಗಿರುವಂತ ಬಾಡಿ ಬಿಲ್ಡರ್ಸ್ ನಮ್ ಜೊತೆಲಿದ್ದಾರೆ.
ಹೌದು.
ರಘು ಅವ್ರ ಬಗ್ಗೆ ನಮಗೆ ಗೊತ್ತು ಅಂಡ್ ರಾಕೇಶ್ ಅವ್ರನ್ನ ನೋಡ್ತಾ ಇದ್ರು ಗೊತ್ತಾಗ್ತಿದೆ. ಸೊ ಇವತ್ ನೀವು ಬಂದಿರೋದ್ರಿಂದ ಒಂದ್ ಸಪೋರ್ಟ್ ಸಿಕ್ಕಿದೆ ಅಲ್ವಾ? ಕ್ವಾಟ್ಲೆಸ್ ಎಲ್ಲ ಮುಂದೆ ಬನ್ನಿ.
ಎಲ್ಲ ಬರ್ರಿ ಬರ್ರಿ, ಕ್ವಾಟ್ಲೆಸ್ ಕಮಾನ್ ಕಂಡ್ರ, ತೋರ್ಸಿ ನೀವೇನಂತ ತೋರ್ಸಿ ಕೊಡ್ರಿ ಕೊಡ್ರಿ.
ಈಗ ಸಿಂಪಲ್ ಒಂದೇ ಒಂದ್ ಚಾಲೆಂಜ್ ಕೊಡ್ತೀನಿ. ಆ ಕಡೆ ರಘು ಹಾಗೂ ಅವರ ಸ್ನೇಹಿತ ರಾಕಿ, ಈ ಕಡೆ ನಮ್ಮ ಎಲ್ಲಾ ಶಕ್ತಿಶಾಲಿಗಳು, ಧೈರ್ಯಶಾಲಿಗಳು, ಬುದ್ಧಿಶಾಲಿಗಳು, ಎಂಟು ಕ್ವಾಟ್ಲೆಗಳು. ನಿಮ್ಮ ಎಂಟು ಜನ ಸ್ಟ್ರಾಂಗ್ ಅಥವಾ ಅವರಿಬ್ರು ಸ್ಟ್ರಾಂಗ್ ಅಂತ ಟೆಸ್ಟ್ ಮಾಡುವಂತ ಸಮಯ. ರೆಡಿ? ಓಕೆ, ನಿಮ್ಮಿಬ್ಬರ ಮಧ್ಯೆ ಅಂದ್ರೆ ಎರಡು ಟೀಮ್ಗಳ ಮಧ್ಯೆ ನಡೀತಿರೋದು tug of war.
Tug of war.
Yeah, ready? Property please.
ನಿಮ್ಮಿಬ್ರಲ್ಲಿ ಯಾರ ಶಕ್ತಿ ಜಾಸ್ತಿ ಅಂತ ತೋರ್ಸ್ಕೊಳ್ಳುವಂತ ಸಮಯ ಶುರು ಆಗ್ತಾ ಇದೆ. Three two one start.
ಇಲ್ಲ, ಆ ಕಡೆಗೆ ಹೋದ್ರೆ ದೂರ ಹೋಯ್ತು.
ಎಳೆದ್ಬಿಡಿ ಸರ್, ಎಳೆದ್ಬಿಡಿ ಸರ್.
ಹೋಯ್ತು ಬಿಡು.
ನನ್ನನ್ ಕೇಳೋದಾದ್ರೆ ರಘು ಮತ್ತೆ ರಾಕೇಶ್ ಅವರೇ ನಿಜವಾದ ವಿನ್ನರ್ಸ್.
ಹೇಗ್ ಮೇಡಮ್?
ಅಲೋ, ನೀವ್ ಫಸ್ಟ್ಗೆನೆ ಅರ್ಧ ದಾಟ್ಕೊಂಡ್ ಬಂದು ಬಿದ್ದು ಮೂರ್ ನಾಲ್ಕ್ ಜನ ಬಿದ್ದಿದ್ದೀರಾ. ನೀವ್ ಗೆದ್ದಿದೀವಾ ಅಂತ ಕೇಳಕ್ ಮುಖನವ್ರು ಹೆಂಗಿದೆ ನಿಮ್ಗೆ?
ಬಟ್ ವೆರಿ ವೆರಿ ನೈಸ್, ಒಳ್ಳೆ ಕಾಂಪಿಟೇಷನ್ ಆಯ್ತು. ರಾಕಿ ಅವರೇ, ನೀವ್ ಬಂದು ಒಂಥರ ಈ ಕಾಂಪಿಟೇಷನ್ ಲೆವೆಲ್ ನ ಜಾಸ್ತಿ ಮಾಡಿದೀರಾ, ಖುಷಿ ಆಯ್ತು. ಈಗ ನೀವಿಬ್ರು ಹಾಗೂ ನಮ್ಮ ಪ್ರಶಾಂತನ್ ಚೆನ್ನಾಗ್ ನೋಡ್ಕೊಳ್ಳಿ, ಒಳ್ಳೆ ಅಡಿಗೆನ ಮಾಡಿ ಬಡಿಸಿ. ಈಗ ನಮ್ಮ ಕಿಚನ್ಗೆ ಯಾರ ಸ್ನೇಹಿತರು ಬರ್ತಿದ್ದಾರೆ ಅಂತ ನೋಡುವಂತ ಸಮಯ. ಜೋರಾದ ಚಪ್ಪಾಳಿಯೊಂದಿಗೆ ಸ್ವಾಗತಿಸೋಣ ನಮ್ಮ ಶಿಲ್ಪಾ ಅವರ ಗೆಳತಿ Chandana to our Kwatle Kitchen.
ತೂಕತು ಗಡಬಡ ಚಲ ಚಲ ಲಡಕೆ, ತೂಕತು ಗಡಬಡ ಬಾಯ್ ಬಾಯ್ ಬಡಕೆ. ತೂಕತು ಗಡಬಡ ಚಲ ಚಲ ಲಡಕೆ, ತೂಕತು ಗಡಬಡ ಬಾಯ್ ಬಾಯ್ ಬಡಕೆ.
ಹಾಯ್ ಚಂದನ, ನಮ್ಮ ಕ್ವಾಟ್ಲೆ ಕಿಚನ್ಗೆ ಸ್ವಾಗತ.
Thank you.
And so ನೀವ್ ಹೇಳಿ, ಈಗ ಶಿಲ್ಪಾ ನಿಮಗೆ ಅಂದ್ರೆ ಯಾವ್ಯಾವ ವಿಚಾರಗಳಿಗೆ ನಿಮ್ಗೆ ಶಿಲ್ಪಾ ಇಷ್ಟ ಆಗ್ತಾರೆ?
ಒಬ್ಬ ವ್ಯಕ್ತಿ ಅಂದ್ರೆ ನಮಗೆ ಪೂರ್ತಿಯಾಗಿ ಯಾರು ಇಷ್ಟ ಆಗೋದಿಲ್ಲ ಅಲ್ವಾ, ಫ್ಲಾಸ್. ಬಟ್ ನಂಗೆ ಶಿಲ್ಪ ಹಂಡ್ರೆಡ್ ಪರ್ಸೆಂಟ್ ಇಷ್ಟ. ಅಂದ್ರೆ I like her so much. She is like one of the best people. ಅಂದ್ರೆ ಅವಳನ್ನ ನೋಡಿದ್ರೇನೆ ಒಂದು ಎನರ್ಜಿ ಬರುತ್ತೆ. She so warm, kind, humble. ಅಂದ್ರೆ she is perfect. ಈ ಥರ ಒಬ್ಬ ಬೆಸ್ಟ್ ಫ್ರೆಂಡ್ ಎಲ್ಲ ಲೈಫಲ್ಲೂ ಇರ್ಬೇಕಂತ ಅನ್ಸುತ್ತೆ. ಆ್ಯಂಡ್ ಶಿಲ್ಪ ಫ್ರೆಂಡ್ ಆಗಿ ನಾನಿದ್ದೀನಿ ಅವಳ ಲೈಫಲ್ಲಿ ಅನ್ನೋದಕ್ಕೆ I feel very lucky.
That is very nice. ನಿಮಗೆ ಸಿಕ್ಕಿರೋದು ಧನು ಅಂತ ಒಳ್ಳೆ ಹುಡುಗ. ಕ್ವಾಟ್ಲೆ ಮಾಡ್ತಾರೆ, ಬಟ್ ಬೇರೆಯವ್ರ ತರ ಎಲ್ಲ ಅಷ್ಟೊಂದೆಲ್ಲ ಮಾಡಲ್ಲ. ಈಗ ನೀವು ಮೂರ್ ಜನ ಸೇರಿ ಅಡಿಗೆ ಮಾಡ್ಬೇಕಾಗತ್ತೆ, ರೆಡಿನಾ?
Yes.
ತೂಕತು ಗಡಬಡ ಚಲ ಚಲ ಲಡಕೆ, ತೂಕತು ಗಡಬಡ ಬಾಯ್ ಬಾಯ್ ಬಡಕೆ.
ಈಗ ಎಲ್ಲರ ಸ್ನೇಹಿತರು ನಮ್ಮ ಕಿಚನ್ಗೆ ಬಂದಿದ್ದಾಯ್ತು. ಇನ್ನು ಉಳಿದಿರೋದು ನಮ್ಮ ಚಂದ್ರನ ಅವರ ಫ್ರೆಂಡ್ ನಮ್ಮ ಕ್ವಾಟ್ಲೆ ಕಿಚನ್ಗೆ ಬರ್ಬೇಕು.
ಹಾ.
ಸೊ ಜೋರಾದ ಚಪ್ಪಾಳಿಯೊಂದಿಗೆ ಸ್ವಾಗತಿಸೋಣ ಚಂದ್ರಣ್ಣ ಅವರ ಸ್ನೇಹಿತ Raghu to our Kwatle Kitchen. Raghu ಅವರೇ, ನಮ್ಮ ಕ್ವಾಟ್ಲೆ ಕಿಚನ್ಗೆ ಸ್ವಾಗತ, ಸುಸ್ವಾಗತ.
Thank you madam, ಧನ್ಯವಾದಗಳು.
ಸೊ ಹೆಂಗೆ ಪರಿಚಯ ಆಯ್ತು, ಹೆಂಗೆ ಗುರುಗಳಾದ್ರು ನಿಮ್ಗೆ ಚಂದ್ರಣ್ಣ?
ಸುಮಾರು ಒಂದು ಇಪ್ಪತ್ತೈದು ವರ್ಷಗಳ ಹಿಂದೆ ಹಿಂದೆ ಇದು ಕತೆ ಇದು. ನಾನು ಮೂಲತಃ ಕುಂದಾಪುರದವನು. ಕುಂದಾಪುರದ ಮೀನು ಬಂದು ಇಲ್ಲಿ ಬೆಂಗಳೂರು ಇವ್ರಿಗೆ ಸಿಕ್ಕಿದೆ. ಅಂದ್ರೆ ನಾವು ಟೀಯಲ್ಲಿ ಫ್ರೆಂಡ್ ಆಗಿಟ್ಟು ಅವಾಗ ಇವರು ಮಲಾಶ್ರೀ ಅವರದ್ದು ನೋಡೋದಕ್ಕೆ ಒಂಥರ ರೌಡಿ ಥರ ಒಂಥರ ಇದ್ರು ಇವರು. ಇವಾಗಲೂ ಹಂಗೆ. ಬಟ್ ಮನ್
ಏ ಪಾಪ.
ಅಲ್ಲ, ರೌಡಿ ತರ ಇದೀವಿ. ಹೇಳಪ್ಪ, ಆಯ್ತು ಹೇಳಪ್ಪ.
ಹಾ, ಅದ ಮನಸ್ಸು ಮಾತ್ರ ತುಂಬ ಮಗು ಥರ. ಹತ್ರ ಹೋದ್ರೆ ನಮ್ಗೊಂಥರ ಹೆದರಿಕೆ ಆಗೋದು ಸ್ಟಾರ್ಟಿಂಗು. ಬಟ್ ಅದೇ ಹತ್ರ ನಮ್ಗೆ ಸೆಳೆತ ಜಾಸ್ತಿ ಆಯಿತು. ಯಾಕಂದರೆ ನಿಷ್ಕಲ್ಮಶ ಪ್ರೀತಿ ಅಂತ ನಮ್ಮನ್ನು ಪ್ರತಿಯೊಂದು ಹೆಜ್ಜೆಯಲ್ಲೂ ನಾನು ಸ್ಟೆಪ್ ಬೈ ಸ್ಟೆಪ್ ಎಲ್ಲ ನಾನು ಬೆಳೆಸ್ಕೊಂಡು ಬಂದಿರೋದು. ಇವತ್ತು ಒಂದು ಇಪ್ಪತ್ತೈದು ವರ್ಷದ ನಂತರ ಬೆಂಗಳೂರಲ್ಲಿ ನಾನೊಂದು ಸ್ವಂತ ಹೋಟೆಲ್ಲು, ನನ್ನ ಸ್ವಂತ ಒಂದು ಮನೆ ಕಟ್ಟೋ ಕನಸು ತುಂಬ ಜನಕ್ಕಿರುತ್ತೆ. ಅದನ್ನು ಕಟ್ಟಲಿಕ್ಕೆ ಮೂಲ ಕಾರಣ ಚ ನಮ್ಮ ಚಂದ್ರಣ್ಣ ಇವರೇ.
ಇಲ್ಲ ಇಲ್ಲ ಇಲ್ಲ,
Very nice. So ಇಷ್ಟೆಲ್ಲ ಆಗಿರುವಂತ ಚಂದ್ರಣ್ಣನ ಯಾರಾದ್ರೂ ಒಬ್ರು ಇದ್ದು ಇಲ್ಲ ನೋಡ್ಬೇಕಾಗಿತ್ತು, ಈ ಕಂಪ್ಲೀಟ್ ಆಗಿ ಆಗಿರೋದು, ಆ ಸಕ್ಸಸ್ ನ ನೋಡ್ಬೇಕಾಗಿತ್ತು ಹತ್ರದಲ್ಲೇ ಇದ್ರೆ ಯಾರದು?
ಅದು ಒಂದೇ ಪರ್ಸನ್, ಅದು ಮೊದಲನೇದಾಗಿ ಇವ್ರ ತಾಯಿ.
ಹ್ಮ್
ತಾಯಿಗಳು
ಯಾಕಂದರೆ ಅವ್ರ ತಾಯಿ ಕೈಗುಣ, ಅವ್ರ ತಾಯಿ ಹೇಳಿಕೊಟ್ಟಂಥ ಮಾತುಗಳು ನಾವು ಹೋದಾಗೆಲ್ಲ ನೋಡ್ತೀವಲ್ಲ, ತಾಯಿದ ಅಡುಗೆ ಇದೆಲ್ಲ ಪ್ರತಿಯೊಂದನ್ನು.
ನೋಡಿ ಬಂದರು. ಅವರಿಲ್ಲ ಅಂದ್ರೆ ಏನು ಏನೂ ಇಲ್ಲ. ಏನು ಸ್ಥಳ ನಮ್ಮಲ್ಲ. ಇಷ್ಟು ಬದುಕಿದೀವಿ, ಇಷ್ಟು ದಾರಿ ನೋಡಿದೀವಿ, ಇಷ್ಟು ಪ್ರಪಂಚ ನೋಡ್ತಾ ಇದೀವಿ ಅಂದ್ರೆ ಅದಕ್ಕೆಲ್ಲ ಕಾರಣಕರ್ತರ ಅವ್ರು. ನಮ್ಗೇನು ಕಲೆ ಕಲ್ಸ್ಕೊಟ್ಟವ್ರಿಗೆ ಬೆಲೆ ಕೊಡ್ಬೇಕು. ಅವ್ರು ಹೇಳಿದ ನನ್ನ ಮಗ ಅಷ್ಟಿದ್ರು ನೀನು ಫುಟ್ಪಾತಲ್ಲಿ ಮಾಡು, ನಾನು ಇದೀನಿ ಅಂತ ಧೈರ್ಯ ಕೊಟ್ಟವ್ರು. ನನ್ನನ್ನೆಲ್ಲ ಕಿಂಡಲ್ ಮಾಡಿದ್ರು, ಏಯ್ ನಿಂಗೆ ಏನಾರ ಸಿನಿಮಾ ಬಿಟ್ಬಿಟ್ಟು ಹೋಟ್ಲು ಮಾಡ್ತೀಯ ಅಂತ. ಏ ಮಾಡೋ ಮಗ, ಕಳ್ತನ ಮಾಡ್ತಾ ಇಲ್ಲ ನೀನು, ಅಷ್ಟೇ ಒಳ್ಳೇದು ಮಾಡಕ್ ಹೋಗ್ತಿದ್ದೆ ಬದುಕು ಅಂತಂದ್ರು. ನನಗೆ ನಿಜವಾಗ್ಲೂ ಬಣ್ಣ ಹೊಚ್ಚೋದು ಬಂದು ಗೊತ್ತಿತ್ತು ಬಿಟ್ಟರೆ ಅಡುಗೆ ಮಾಡೋದು ಗೊತ್ತಿರಲಿಲ್ಲ. ಇವತ್ತವರೆಗೂ ಹಿಂಗೆ ಅಂತೀನಿ ಅದು ಅಡುಗೆ ಆಗತ್ತೆ, ಹಿಂಗೆ ಅಂತೀವಿ ಖುಷಿಯಾಗಿ ಇದಾಗತ್ತೆ. ಆ ಕಲ್ಸ್ಕೊಟ್ಟಿದ್ದ ರೀತಿಗಳಿರುತ್ತಲ್ಲ, ಆ ದಾರಿ ಹೋಗೋದಿದೆಯಲ್ಲ, ಅದನ್ನು ಬೆಳೆಸೋದು ಭಾಳ ಕಷ್ಟ. ಆ ತಾಯಿ ತೋರಿಸಿದರೆ ಬೆಳ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ ಮೇಡಮ್. ನಿಮ್ಮೆಲ್ಲರ ಪ್ರೀತಿ ಸಿಕ್ಕಿದೆ ಎಲ್ಲರಿಗೂ. ಇವತ್ತು ನಮ್ಮ ತಾಯಿ ಫೋಟೋ ತೋರಿಸಿದ್ದಕ್ಕೆ ನಿಮ್ಗೆಲ್ಲರಿಗೂ ನಾನು ಹೃತ್ಪೂರ್ವಕ ವಂದನೆಗಳು,
ಮತ್ತೊಮ್ಮೆ welcome sir. Thank you Chandranna.
ಧನ್ಯವಾದಗಳು ಮೇಡಮ್, ಧನ್ಯವಾದಗಳು ಮೇಡಮ್.
ನಾವ ಎಲ್ಲ ಕುಕ್ಕುಗಳ ಸ್ನೇಹಿತರನ್ನ ನಮ್ಮ ಕ್ವಾಟ್ಲೆ ಕಿಚನ್ಗೆ ಎಂಟ್ರಿ ತಗೊಂಡಿದ್ದಾಯ್ತು. ಈಗ ಏನಿದ್ರು ಉಳಿದಿರೋದು ಒಂದೇ, ಎಲ್ರು ಸೇರಿ ಹಬ್ಬದ ಅಡಿಗೆನ ಮಾಡಿ, ಅಂದ್ರೆ ಮೇನ್ ಕುಕಿಂಗ್ ಟಾಸ್ಕ್ ನ ಶುರು ಮಾಡಿ ಒಳ್ಳೆ ಅಡಿಗೆನ ಮಾಡಿ ನಮ್ಗೆ ಬಡಿಸ್ಬೇಕು. ಓಕೆ ಓಕೆ ಈ ವಾರದ ಮೇನ್ ಕುಕಿಂಗ್ ಟಾಸ್ಕ್ ಹೇಗಾಗುತ್ತೆ, ಏನೇನು ರೂಲ್ಸ್ ಇರುತ್ತೆ, ಇದೆಲ್ಲವನ್ನ ನಮ್ಮ ಶೆಫ್ ಎಕ್ಸ್ಪ್ಲೇನ್ ಮಾಡ್ತಾರೆ.
ಓಕೆ.
Chef, over to you.
ಇವತ್ತು ನಿಮ್ಗಿರೋದು ಒಂದು ಸೆಲೆಬ್ರೇಷನ್ ಫೀಸ್ಟ್ ಮಾಡಬೇಕಾಗಿರೋ ಕೆಲಸ. ಅಂಡ್ ನಿಮ್ಗಿರೋ ಚಾಲೆಂಜ್ ಅಲ್ಲಿ ನೀವು ಯಾವುದೇ ಎರಡು ಡಿಶ್ ಮಾಡಬಹುದು, ಸ್ಟಾರ್ಟರ್ ಆಗಲಿ ಮೇನ್ ಕೋರ್ಸ್ ಆಗಲಿ, ಬಟ್ ಫೆಸ್ಟಿವಲ್ ಸೆಲೆಬ್ರೇಷನ್ ಆ ಥೀಮಲ್ಲಿ ಮಾಡಬೇಕು. ಅಂಡ್ ನಿಮ್ಗೆ ಕೊಡ್ತಾ ಇರೋ ಟೈಮ್ ನೈಂಟಿ ಮಿನಿಟ್ಸ್.
ಸೊ ಇವತ್ತಿನ ಮೇನ್ ಕುಕಿಂಗ್ ಟಾಸ್ಕ್ ಅಲ್ಲಿ ನಾವು ಮಾಡ್ತಾ ಇರೋದು ಫೆಸ್ಟಿವಲ್ ಡಿಶಸ್ ಅಂತ ಗೊತ್ತಾಯ್ತು. ಆದ್ರೆ ಪಾಪ ಟಾಸ್ಕ್ ನ ಶುರು ಮಾಡಕ್ಕಿಂತ ಮುಂಚೆ ಅಷ್ಟೆಲ್ಲ ಎರಡೆರಡು ರೌಂಡ್ ಆಟ ಆಡಿ ಅಡ್ವಾಂಟೇಜ್ ಟಾಸ್ಕ್ ನಾಗಿದೆ ರಘುವರು. ಅವ್ರ ಅಡ್ವಾಂಟೇಜ್ ಏನಂತ ಹೇಳ್ಬೇಕಲ್ಲ, ಅಡ್ವಾಂಟೇಜ್ ಏನಂತ ರಘು ಅವರೇ ಮುಂದೆ ಬನ್ನಿ.
ನೀವು ಇದನ್ನ ನಿಮ್ಮ ಏಳು ಆಪೋನೆಂಟ್ಗಳು ಏನಿದ್ದಾರೆ ಅವ್ರಿಗೆ ಇದನ್ನ ಕೊಟ್ಟು, ಯಾರ್ ಸ್ಟ್ರಾಂಗ್ ಅನ್ನಿಸ್ತಾರೆ, ಯಾರ್ ಕುಕಿಂಗ್ ಅಲ್ಲಿ ತುಂಬಾ ಸ್ಟ್ರಾಂಗ್ ಇದ್ದಾರೆ ಅವ್ರಿಗೆ ಇದನ್ನ ಕೊಟ್ಟು, ಅವ್ರು ಮಾಡ್ತಿರೋ ಎರಡು ಡಿಶ್ ನ ಜೊತೆಗೆ ಇದನ್ನ ಉಪಯೋಗಿಸ್ಕೊಂಡು ಅವ್ರು ಒಂದು ಸೆಪರೇಟ್ ಡೆಸರ್ಟ್ ಅಥವಾ ಒಂದು ಡ್ರಿಂಕ್ ನ ಮಾಡ್ಬೇಕಾಗತ್ತೆ. ಅದು ಕೂಡ ಕಾಂಪಿಟೇಷನ್ಗೆ ಇನ್ಕ್ಲೂಡ್ ಮಾಡ್ಕೋತೀವಿ, ಅದಕ್ಕೂ ಕೂಡ ಸ್ಕೋರಿಂಗ್ ನಡೆಯತ್ತೆ. ಸೊ ಆ ಒಬ್ಬ ಕುಕ್ ಯಾರು ಅಂತ ಈಗ ನೀವು ಡಿಸೈಡ್ ಮಾಡಿ ಹೇಳ್ಬೇಕು.
ಹಬ್ಬದ ಊಟ ಅಲ್ವಾ, ಸೊ ನಾನು ಇದನ್ನ ಕೆಂಪಮ್ಮ ಕೊಡ್ತೀನಿ.
ಕೆಂಪಮ್ಮ ಅವ್ರಿಗೆ ಕೊಡ್ತಾ ಇದ್ದೀರಾ?
ಆ ಕಡೆ ಹೊಡೆದ್ಬಿಟ್ಟು ಈ ಕಡೆ ಹೊಡೆದ್ಬಿಟ್ರು.
ಏನ್ ಮಾಡೋದು, ಸ್ವಾಪಿಂಗ್ ಆಗಿದ್ರೆ ಬೇರೆ ಪ್ಲಾನಿಂಗ್ ಇತ್ತು.
ಆ ಕಡೆ ಹೊಡೆದ್ಬಿಟ್ಟು ನನ್ ಕಡೆ ತಿರ್ಸ್ಬಿಟ್ರು ಬಸ್.
ಅಲ್ಲ, ಕೆಂಪಮ್ಮ ಅವ್ರನ್ನ ನೀವು ಟಫ್ ಕಾಂಪಿಟೇಟರ್ ಅಂತ ಅನ್ಕೊಂಡಿದ್ದೀರಾ?
ಹೌದು, ಯಾಕಂದ್ರೆ ಹಬ್ಬದ ಊಟ ಅಲ್ವಾ, ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ಮಾಡ್ತಾರೆ. ನಾವು ತುಂಬಾ ವೀಕ್ ಇದೀವಿ ಅದ್ರಲ್ಲಿ, ಅದಕ್ಕೆ
ಗೊತ್ತೇ ಇಲ್ಲ,
ಎಲ್ಲ ಗೊತ್ತು, ಗೊತ್ತಿಲ್ಲ ಗೊತ್ತಿಲ್ಲ ಅನ್ಕೊಂಡೇ ಮಾತಾಡ್ತಾರೆ.
ಕೆಂಪಮ್ಮ ಅವರೇ, ರಘು ಅವರು ಅವ್ರಿಗೆ ಸಿಕ್ಕಿದಂತ ಅಡ್ವಾಂಟೇಜ್ ನ So ನಿಮಗೆ ಎಕ್ಸ್ಟ್ರಾ ಟೈಮ್ ನಾವ್ ಯಾರಿಗೂ ಕೊಡಲ್ಲ.
thank you.
ನೀವ್ ತೆಂಗಿನಕಾಯಲ್ಲಿ ಏನ್ ಮಾಡ್ತೀರಲ್ಲ ಅದಕ್ಕೂ ಅವ್ರು ಮಾರ್ಕ್ಸ್ ಕೊಡ್ತಾರೆ. Okay, ready? ನಮ್ಮ ಎಲ್ಲ ಪ್ರೀತಿಯ ಕುಕ್ಸ್ ಅಂಡ್ ಕ್ವಾಟ್ಲೆಸ್ ಹಾಗೂ ಅವರ ಫ್ರೆಂಡ್ಸ್ ಇವತ್ತು ಮೂರು ಜನ ಸೇರಿ ಹಬ್ಬದ ಅಡಿಗೆನ ನೀವು ರೆಡಿ ಮಾಡ್ತಾ ಇದ್ದೀರಾ. ನಿಮ್ಮ ಈ ವಾರದ ಮೇನ್ ಕುಕಿಂಗ್ ಟಾಸ್ಕ್ ನ ಸಮಯ ಶುರುವಾಗ್ತದೆ in three two one go. ಈ ವಾರದ ಫೆಸ್ಟಿವಲ್ ಸೆಲೆಬ್ರೇಷನ್ ರೌಂಡ್ ಈಗ ಮೇನ್ ಕುಕಿಂಗ್ ಟಾಸ್ಕ್ ಶುರು ಆಗ್ತಿದೆ in three two one go.
So advantage task ಮುಗಿದ್ಮೇಲೆ ನಾವು ಯೂಶುವಲ್ ಆಗಿ ಯಾವಾಗಲೂ ಮೇನ್ ಟಾಸ್ಕಿಂಗ್ ಹೋಗ್ತೀವಿ. ಬಟ್ ಇವತ್ತು ಒಂದು ಟ್ವಿಸ್ಟ್ ಇತ್ತು. ಇವತ್ತು ಹಬ್ಬದ ಪ್ರಯುಕ್ತ ನಮ್ಮ ಎಲ್ಲ ಕುಕ್ಕುಗಳ ಕ್ಲೋಸೆಸ್ಟ್ ಫ್ರೆಂಡ್ಸ್ನ ಇವತ್ತು ಕರೆಸಿದ್ರು. ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ದೆ ನನ್ ನಮ್ಮದು ಕ್ಲೋಸ್ ಫ್ರೆಂಡ್ಸ್ನ ಕರೆಸ್ತಾರೇನೋ ಅಂತ ಅಂದ್ಬಿಟ್ಟು. ಬ್ಯಾಡ್ ಲಕ್, ಯಾರೂ ನಮಗೆ ಕರೆಸಿಲ್ಲ.
ಜೀರಿಗೆ ಮತ್ತೆ ಸಾಸಿವೆ ತಗೊಂಡ್ ಕೊತ್ತಂಬರಿ, ಜೀರಿಗೆ, ಸಾಸಿವೆ ಮತ್ತೆ ಕೊತ್ತಂಬರಿ ತಗೊಂಬ.
ಕೊತ್ತಂಬರಿ.
ಅಷ್ಟೇನಾ? ಅಷ್ಟಕ್ಕೊಂದೇ ಐಟಮ್ ಬರುದು, ಜೀರಿಗೆ ಮಾತ್ರ ತಗೋ ಬರ್ತೀನಿ.
ಇಲ್ಲ ಇಲ್ಲ.
ಏನೆಲ್ಲ ಐಟಮ್ ಬೇಕು?
ಜೀರಿಗೆ, ಸಾಸಿವೆ, ಆಮೇಲೆ ಕಾಯಿ.
ಮೂರು ಐಟಮ್ ಇದೆ. ಏನಾದ್ರೂ ಬೇಕಾಗುತ್ತಲ್ಲ ಮೂರು ಐಟಮ್ ಅಂದ್ರೆ?
ಅದೇ Shruti ಮ್ಯಾಮ್ ಹೇಳ್ತೀನಿ, ಅವ್ರು ಕೊಡ್ತಾರೆ ಮೂರ್ ಮೂರ್ ಸತಿ.
ನೀನ್ ಹೋಗಿ.
ನೀವ್ ಹೇಳಿ, ನೀವ್ ಹೇಳಿ. ಇಲ್ಲೇ ಬನ್ನಿ, ಹೇಳಿ, ಹೇಳಿ.
ಈಗ ದಾರಿಗೆ ಬಂದ ಇದು ಬದುಕೋರ್ ದಾರಿ ಅಂದ್ರೆ ಕಡಲೆ ಹಿಟ್ಟು, ಬೆಲ್ಲ,
ಕಡಲೆ ಹಿಟ್ಟು, ಕಡಲೆ ಹಿಟ್ಟು, ಬೆಲ್ಲ,
ಸಕ್ಕರೆ,
ಸಕ್ಕರೆ, ಕಡಲೆ ಹಿಟ್ಟು, ಬೆಲ್ಲ, ಸಕ್ಕರೆ, ಏಲಕ್ಕಿ,
ಏಲಕ್ಕಿ,
ಐದು, ತಗೊಂಬನ್ನಿ.
ನಾಲ್ಕು ನಾಲ್ಕು ಅಷ್ಟೇ.
ಕೈ ತೆಗಿಯಪ್ಪ. ಇವತ್ತೇನಿದ್ರು ದಿವ್ಯ ನಮ್ಮ
ತಗೊಂಬಂದ್ಮೇಲೆ ತಗೊಂಬಂದ್ಮೇಲೆ.
ನಿನ್ ಕೆಲ್ಸ ಕೊಡ್ಲಾ?
ಕೆಲಸ ಕೊಡ್ತೀನಿ.
ಅದು ಇದಾವೆ ಚೂರು ಆಗುತ್ತೆ.
ಇಲ್ಲ ಕಣ, ಆಗಲ್ಲ.
ಸುಮ್ಮನೆ ಇದ್ರೆ ಸರಿ.
ಮತ್ತೆ
ನಾನು ಔಟ್ ಆಫ್ ಫ್ರೇಮು. ಇಬ್ರು ಜೋಡಿ ಹಕ್ಕಿಗಳು, ನಾನು ಔಟ್ ಫ್ರೇಮು.
ಅಲ್ಲ, ಹೆಂಗೆ ಹೆಂಗೆ ಮನುಷ್ಯ ಹೆಂಗೆ?
ಆ ಮನುಷ್ಯ ಬಗ್ಗೆ ಹೇಳ್ತೀನಿ.
ಏನು ಮನುಷ್ಯ ಅಂತ ಏನು ಒಳ್ಳೆಯವರಲ್ಲ.
ಏ ಒಳ್ಳೆ.
ನೀನು ಗೋಧಿ ಹಿಟ್ಟು ತಂದ್ಬಿಟ್ಟು ಏನಾದ್ರು ಮಾಡ್ಕೊ ಹೋಗು.
ಸಕ್ಕತ್ತಾಗಿರೋ ಫ್ರೆಂಡ್ ಬರ್ತಾರೆ ಅಂತ ನಾನು ಅನ್ಕೊಂಡೆ. ಇವನ್ ತರನೇ ಇವನೇ ಒಂದು ದೈತ್ಯ ಬಾಡಿ ಬಿಲ್ಡ್ರು, ಇವನು ಇನ್ನೊಬ್ಬ ಬಾಡಿ ಬಿಲ್ಡರ್ ಫ್ರೆಂಡ್, ಆಯಪ್ಪನು ಹಿಂಗೆ ಸತ್ತೆ. ಎರಡು ಬೆಟ್ಟದ ಮಧ್ಯೆ ನಾನು ಇಲ್ಲಿ ಇದು ಗಿಡ ಗಿಡ ಅಪ್ಪಚ್ಚಿ ಗಿಡ ಆಗ್ಬಿಡುವೆ.
ಇಬ್ರಿಬ್ರು ಇದೀವಿ, ಒಬ್ರಲ್ಲ. ಸುಮ್ನೆ ಹೋಗ್ ತಗೊಂಬ, ಹೋಗ್ ತಗೊಂಬ ಗೋಧಿ ತಗೊಂಬ, ಗೋಧಿ ಪ್ಯಾಕೆಟ್ ತಗೊಂಬ. ಆ ಫಾರ್ಚೂನ್ ಇದೆ ನೋಡಲ್ಲಿ.